Welcome to Smart Syllabus friends. So ಕೊನೆಗೂ ಶಾಲೆಗಳು ಪ್ರಾರಂಭ ಆದವು. ಸೊ ಇನ್ನು ಶಾಲೆ ಪ್ರಾರಂಭ ಆದ ಮೇಲೆ ಶಾಲೆಯಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ಗೆ ಸ್ಪೆಷಲ್ ಆಗಿ ಯಾವ್ಯಾವ ಪಾಠ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದನ್ನ ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ ಅದರ ಕುರಿತಾಗಿ ಈ ವಿಡಿಯೋ, ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ನಮ್ಮ ಚಾನೆಲ್ ನಲ್ಲಿದೆ. ನೀವೇನಾದ್ರೂ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಅದರ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ನೋಡ್ಕೊಂಡು ಈ ಎಲ್ಲ ವಿಷಯಗಳನ್ನ ತಿಳಿದುಕೋಬಹುದು. ಸೊ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಜನವರಿಯ ತಿಂಗಳಿನಲ್ಲಿ ವಿಜ್ಞಾನದಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಾದಂತ ಒಂದು ಅಧ್ಯಾಯಗಳ ಮಾಹಿತಿಯನ್ನು ನಾವು ಪಡೆದುಕೊಂಡು, ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲ ಮಾಹಿತಿನ ತಿಳ್ಕೊಳ್ಳಿ. ಸೊ ನಿಮ್ಮ ಒಂದು ರಿಸಲ್ಟ್ ಅನ್ನ ಬೆಸ್ಟ್ ಮಾಡ್ಕೋಬಹುದು. ಓಕೆ, ಇದಲ್ಲದೆ ಮುಂದಿನ ಒಂದು ವಿಷಯಗಳ ವಿಡಿಯೋಗಳು ಸಹ ನಮ್ಮ ಚಾನಲ್ ಬರ್ತಾ ಇರುತ್ತವೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಬನ್ನಿ, ಇವತ್ತು ಜನವರಿಯ ತಿಂಗಳಲ್ಲಿ ವಿಜ್ಞಾನದಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಾದಂತ ಒಂದು ಅಧ್ಯಾಯಗಳ ಕುರಿತು ನಾವು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಸೊ ಎಲ್ಲ ಒಂದು ಅಂಶಗಳನ್ನ ಈಗಾಗಲೇ ಗಣಿತ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಂಡಿದ್ದೀವಿ. ಸೊ ಇಲ್ಲಿ ನಾವು ಈಗ ಬ್ರೀಫ್ ಆಗಿ ತಿಳಿದುಕೊಂಡು ನಾವು ಈ ವಿಜ್ಞಾನದಲ್ಲಿ ತಿಳಿದುಕೋಬೇಕಾದಂತ ಒಂದು ಅಧ್ಯಾಯಗಳ ಲಿಸ್ಟ್ ಅನ್ನ ನೋಡ್ಕೊಳ್ಳೋಣ. ಓಕೆನಾ? ಸೊ ಇಲ್ಲಿ ಮೊದಲನೇ ಒಂದು ಪಾಯಿಂಟ್ ಬಂದ್ಬಿಟ್ಟು ಸಮಯದ ಈ ಕಲಿಕಾದಲ್ಲಿ ಬಂದಂತ ತರಗತಿ ಟೆಂತ್ ಸ್ಟ್ಯಾಂಡರ್ಡ್ಗೆ ಬಂದಂತ ಎಲ್ಲಾ ವಿಡಿಯೋಗಳನ್ನ ಇಲ್ಲಿ ವಿದ್ಯಾರ್ಥಿ ನೋಡಿದ್ರೆ ಅದರ ಒಂದು ಖಾತ್ರಿಪಡಿಸಿಕೊಳ್ಳುವಂತ ಒಂದು ಕಾರ್ಯವನ್ನ ಜನವರಿ ತಿಂಗಳ ಮೊದಲ ವಾರದಲ್ಲಿ ಮಾಡಿಕೊಳ್ಳಲು ಇಲ್ಲಿ ತಿಳಿಸಲಾಗಿದೆ. ಸೊ ವರ್ಕ್ಶೀಟ್ ಆಗಿರ್ಬೋದು ಅಥವಾ ಚಟುವಟಿಕೆ ಹಾಳೆಗಳಾಗಿರ್ಬೋದು, ಅವುಗಳನ್ನ ಬಳಸಿಕೊಂಡು ಮೊದಲ ವಾರದಲ್ಲಿ ಒಂದು ಕಲಿಕಾ ಅಂತರವನ್ನ ಇಲ್ಲಿ ಗುರುತಿಸಿಕೊಳ್ಳಲು ತಿಳಿಸಲಾಗಿದೆ. ಸೊ ಮೊದಲನೇ ವಾರ ಒಂದು ರೀತಿ ಇದು ರಿವಿಷನ್ ವಾರ ಅಂತ ತಾವು ಇಲ್ಲಿ ಹೇಳಬಹುದು. ಸೊ ಜನವರಿಯ ಮೊದಲನೇ ವಾರ. ಇನ್ನು ಜನವರಿಯ ಎರಡನೇ ವಾರದಿಂದ ಇಲಾಖೆ ಕಲಿಕೆಗೆ ಒದಗಿಸಲಾಗುವಂತಹ ಪರ್ಯಾಯ ಶೈಕ್ಷಣಿಕ ಯೋಜನೆಯನ್ನೇ ಉಪಯೋಗಿಸ್ಕೋಬೇಕು. ಅಲ್ಲಿ ಮೂರನೇ ಪಾಯಿಂಟ್ ನೋಡಬಹುದು, ಜನವರಿ ತಿಂಗಳಲ್ಲಿ ಇಲಾಖೆ ನಿಗದಿಪಡಿಸಿದಂತ ಅಧ್ಯಾಯಗಳನ್ನೇ ಮಾಡುವುದು. ಸೊ ಇದು ಇಂಪಾರ್ಟೆಂಟ್. ಈ ಅಧ್ಯಾಯಗಳನ್ನ ಬಿಟ್ಟು ಬೇರೆ ಅಧ್ಯಾಯಗಳನ್ನ ಮಾಡ್ಕೋಬೇಡಿ, ಯಾಕಂದ್ರೆ ಉಳಿದಂತ ಅಧ್ಯಾಯಗಳ ಒಂದು ಶೈಕ್ಷಣಿಕ ಯೋಜನೆ ಮುಂದಿನ ತಿಂಗಳಲ್ಲಿ ಬರುವುದು, ಅವುಗಳ ಒಂದು ಲಿಸ್ಟ್ ಸಹ ನಮ್ಮ ಚಾನಲ್ ಅಪ್ಡೇಟ್ ಆಗುವುದು. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒತ್ತಿ ಬೆಲ್ ಐಕನ್ ಅಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಮುಂದಿನ ವಿಡಿಯೋಗಳ ಒಂದು ನೋಟಿಫಿಕೇಶನ್, ಒಂದು ಮೆಸೇಜ್ ನಮಗೆ ದೊರೆಯುವುದು. ಇನ್ನು ಇದರ ಜೊತೆಗೆ ಶಾಲೆಗೆ ಹಾಜರಾಗದಂತ ವಿದ್ಯಾರ್ಥಿಗಳಿಗೆ ಈ ಒಂದು ಪಿ ಡಿ ಎಫ್ ನಲ್ಲಿರುವಂತಹ ಅಭ್ಯಾಸದ ಹಾಳೆಗಳನ್ನ ಒದಗಿಸಿ ಶಾಲೆಗೆ ಬರ್ತಿರುವಂತಹ ವಿದ್ಯಾರ್ಥಿಗಳ ಜೊತೆ ಜೊತೆಗೆ ಅವರ ಕಲಿಕೆಯು ಪೂರ್ಣ ಆಗುವ ಹಾಗೆ ಇಲ್ಲಿ ನೋಡಿಕೊಳ್ಳಲು ತಿಳಿಸಲಾಗಿದೆ. ಇನ್ನು ನೆಕ್ಸ್ಟ್, ಅದರಲ್ಲಿ ಈಗಾಗಲೇ ವಿದ್ಯಾರ್ಥಿ ಕೆಲವೊಂದು ಸಾಮರ್ಥ್ಯಗಳನ್ನು ಗಳಿಸಿದ್ರೆ ಅವುಗಳನ್ನ ಚಟುವಟಿಕೆ ಹಾಳೆಗಳ ಮುಖಾಂತರ ಖಾತ್ರಿಪಡಿಸಿಕೊಂಡು ಸಮಯದ ಈ ಕ್ಲಾಸ್ನ ಒಂದು ವಿಡಿಯೋಗಳನ್ನ ಬಳಸಿಕೊಂಡು ಇದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ತಿಳಿಸಲಾಗಿದೆ.
ಅಲ್ಲದೆ ಇದರ ಜೊತೆ ಜೊತೆಯಲ್ಲಿ ಹತ್ತನೇ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಈ ರೂಪನಾತ್ಮಕ ಮೌಲ್ಯಮಾಪನ F A one, F A two, F A three, F A four so ಇವುಗಳನ್ನ ಸಹ ಕಂಪ್ಲೀಟ್ ಮಾಡಿಕೊಳ್ಳಲು ಹಾಗೂ ಅವುಗಳ ದಾಖಲೀಕರಣ ಸಹ ಇಲ್ಲಿ ಮಾಡ್ಕೋಬೇಕು ಅನ್ನೋದನ್ನ ಒಂದು ವಿಷಯದಲ್ಲಿ ತಿಳಿಸಲಾಗಿದೆ. ಸೊ ಇದು ಒಂದು ಬ್ರೀಫ್ ಇಂಟ್ರೊಡಕ್ಷನ್ ಜನವರಿಲಿ ಏನ್ ಮಾಡಬೇಕು ಅಂತ. ಸೊ ಇನ್ನು ಜನವರಿ ತಿಂಗಳಿನಲ್ಲಿ ವಿಜ್ಞಾನ ಒಂದು ವಿಷಯದಲ್ಲಿ ಯಾವ ಅಧ್ಯಾಯಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ ಬನ್ನಿ. ಸೊ ಫ್ರೆಂಡ್ಸ್, ವಿಷಯ ವಿಜ್ಞಾನ. ಜನವರಿ ತಿಂಗಳಿನಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಂತ ಒಂದು ಅಧ್ಯಾಯ ವಿದ್ಯುತ್ ಶಕ್ತಿ. ಸೊ ಮೊದಲಿಗೆ ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಮೂರು ಚಟುವಟಿಕೆಗಳನ್ನ ನೀಡಲಾಗಿದೆ. ಸೊ ಈ ಚಟುವಟಿಕೆಗಳನ್ನ ಮೊದಲಿಗೆ ಮೊದಲನೇ ವಾರದಲ್ಲಿ ಇವುಗಳ ಬಗ್ಗೆ ಒಂದು ಬ್ರೀಫ್ ಐಡಿಯಾ ವಿದ್ಯಾರ್ಥಿ ಹೊಂದಿದ್ದಾರೆ ಅನ್ನೋದನ್ನ ಇಲ್ಲಿ ರಿವಿಷನ್ ಮಾಡ್ಕೋಬೇಕು. ಅದೇ ರೀತಿ ಲೋಹಗಳು ಮತ್ತು ಅಲೋಹಗಳು, ಮೆಟಲ್ಸ್ ಅಂಡ್ ನಾನ್ ಮೆಟಲ್ಸ್, ಇವುಗಳಿಗೂ ಸಹ ಇಲ್ಲಿ ಚಟುವಟಿಕೆಗಳು ನೀಡಲಾಗಿದೆ. ಅವುಗಳನ್ನ ಬಳಸಿಕೊಂಡು ಮೊದಲನೇ ವಾರದಲ್ಲಿ ಇರುವಂತಹ ಒಂದು ಬ್ರೀಫ್ ಇಂಟ್ರೊಡಕ್ಷನ್ ಕೊಟ್ಬಿಟ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ಬ್ರೀಫ್ ನಾಲೆಜ್ ಅನ್ನ ಆ ವಿಡಿಯೋಗಳನ್ನು ನೋಡಿ ಅವುಗಳನ್ನ ಇಲ್ಲಿ ಕಂಪ್ಲೀಟ್ ಮಾಡಿಕೊಳ್ಳಲು ತಿಳಿಸಲಾಗಿದೆ. ಅದೇ ರೀತಿ ಮೂರನೇ ಒಂದು ಅಧ್ಯಾಯ ಜನವರಿ ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಾಗಿರುವುದು ನಿಯಂತ್ರಣ ಮತ್ತು ಸಹಭಾಗಿತ್ವ, ಕಂಟ್ರೋಲ್ ಅಂಡ್ ಕೋಆರ್ಡಿನೇಷನ್. ಸೊ ಈ ಮೂರು ಅಧ್ಯಾಯಗಳು, ಒಂದು ವಿದ್ಯುತ್ ಶಕ್ತಿ, ಎರಡು ಲೋಹಗಳು ಅಲೋಹಗಳು, ಮೂರನೆಯದು ನಿಯಂತ್ರಣ ಮತ್ತು ಸಹಭಾಗಿತ್ವ, ಅಂದರೆ electricity, metals and non metals and control and coordination. So these three lessons must be completed in the month of January. ಇದಕ್ಕೆ ಬಹಳಷ್ಟು ಇಲ್ಲಿ ಚಟುವಟಿಕೆಗಳನ್ನು ನೀಡಲಾಗಿದೆ. ಸೊ ಈ ಚಟುವಟಿಕೆಗಳ ಮುಖಾಂತರನೇ ಈ ಒಂದು ಅಧ್ಯಾಯಗಳು ಮುಂದೆ ಸಾಗುವ ವಿದ್ಯಾರ್ಥಿಗಳೇ. ಇನ್ನು ಜನವರಿ ಎರಡನೇ ವಾರದಿಂದ ಕಲಿಕೆಯನ್ನ ಅನುಕೂಲಕ್ಕೆ ಇಲ್ಲಿ ಕೆಲವೊಂದು ಚಟುವಟಿಕೆ ಯೋಜನೆಯನ್ನು ನೀಡಲಾಗಿದೆ. ಸೊ ಈ ಯೋಜನೆಯನ್ನ ಬಳಸಿಕೊಂಡು ವಿದ್ಯುತ್ ಶಕ್ತಿಯ ಒಂದು ಅಧ್ಯಾಯದಲ್ಲಿ ಈ ಎಲ್ಲ ಒಂದು ಪರಿಕಲ್ಪನೆಗಳನ್ನ, ಅಂದ್ರೆ ಕೂಲಂ ಎಂದರೇನು, ವಿದ್ಯುತ್ ಪ್ರವಾಹ ಎಂದರೇನು, ವಿದ್ಯುತ್ ಶಕ್ತಿ ಎಂದರೇನು, ಈ ಎಲ್ಲ ಒಂದು ಐಡಿಯಾನ ಕಂಪ್ಲೀಟ್ ಮಾಡ್ಕೊಳ್ಳಿ ಇಲ್ಲಿ ತಿಳಿಸಲಾಗಿದೆ. ಸೊ ಇದು ವಿದ್ಯುತ್ ಶಕ್ತಿ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಪರಿಕಲ್ಪನೆಗಳು. ಸೊ ಎರಡನೇ ವಾರದಲ್ಲಿ ವಿದ್ಯುತ್ ಶಕ್ತಿ ಪಾಠವನ್ನು ಮಾತ್ರ ಕಂಪ್ಲೀಟ್ ಮಾಡ್ಕೋಬೇಕು, ಬೇರೆ ಪಾಠನ ಕಂಪ್ಲೀಟ್ ಮಾಡಬಾರ್ದು. ಮೊದಲನೇ ಒಂದು ವಾರದಲ್ಲಿ ಮೂರು ಅಧ್ಯಾಯಗಳನ್ನ ರಿವಿಷನ್ ಮಾಡ್ಕೋಬೇಕು, ಒಂದೊಂದು ಅಧ್ಯಾಯಕ್ಕೆ ಎರಡೆರಡು ದಿನ ಅಂತ ಇಲ್ಲಿ ಮೀಸಲಿಡಬಹುದು. ಅದೇ ರೀತಿ ಎರಡನೇ ವಾರದಲ್ಲಿ ಕಂಪ್ಲೀಟ್ ಆಗಿ ಒಂದು ವಿದ್ಯುತ್ ಶಕ್ತಿ ಪಾಠನ ಇಲ್ಲಿ ಕಂಪ್ಲೀಟ್ ಮಾಡಿಕೊಳ್ಳಲು ತಿಳಿಸಲಾಗಿದೆ. ಇನ್ನು ಮೂರನೇ ವಾರದಲ್ಲಿ ಲೋಹಗಳು ಮತ್ತು ಅಲೋಹಗಳು, ಸೊ ಅದಕ್ಕೆ ಸಂಬಂಧಪಟ್ಟಂತ ಬಹಳಷ್ಟು ಚಟುವಟಿಕೆಗಳನ್ನ, ಐಡಿಯಾಗಳನ್ನ ನೀಡಲಾಗಿದೆ. ಇವುಗಳನ್ನ ಬಳಸಿಕೊಂಡು metals and non metals lesson ಅನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಅದಲ್ಲದೆ ಸಮಯದ ಒಂದು ಈ ಕ್ಲಾಸ್ ನಲ್ಲಿ ಬಂದಂತ ಯೂಟ್ಯೂಬ್ ನ ಒಂದು ವಿಡಿಯೋಗಳ ಲಿಂಕ್ಗಳ ಸಹ ಬಳಸಿಕೊಂಡು ಈ ಒಂದು ಅಧ್ಯಾಯಗಳನ್ನ ಕಂಪ್ಲೀಟ್ ಮಾಡಿಕೊಳ್ಳಲಿ ನಿರ್ದೇಶನ ನೀಡಲಾಗಿದೆ. ಅದೇ ರೀತಿ ಫ್ರೆಂಡ್ಸ್, ಮೂರನೇ ಒಂದು ವಾರದಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ, ಕಂಟ್ರೋಲ್ ಅಂಡ್ ಕೋಆರ್ಡಿನೇಷನ್ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನೀಡಿದಂತ ಎಲ್ಲಾ ಪರಿಕಲ್ಪನೆಗಳನ್ನ ಒಂದೊಂದೇ ಆಗಿ ಇಲ್ಲಿ ಕಂಪ್ಲೀಟ್ ಮಾಡಿಕೊಳ್ಳಲು ಇಲ್ಲಿ ಒಂದು ಅಭ್ಯಾಸದ ಹಾಳೆಗಳನ್ನ ನೀಡಲಾಗಿದೆ. ಇದನ್ನು ಬಳಸಿಕೊಂಡು ಈ ಒಂದು ಅಧ್ಯಾಯದ ಬೇಸಿಕ್ ನಾಲೆಜ್ ಅನ್ನ ಹಾಗೂ ಕಂಪ್ಲೀಟ್ ನಾಲೆಜ್ ಅನ್ನ ಇಲ್ಲಿ ನಾಲ್ಕನೇ ವಾರ, ಸೊ ನೆನ್ಪಿಟ್ಕೊಳ್ಳಿ, ಜನವರಿಯ ನಾಲ್ಕನೇ ವಾರದಲ್ಲಿ ಕಂಟ್ರೋಲ್ ಅಂಡ್ ಕೋಆರ್ಡಿನೇಷನ್ ಅನ್ನ ಕಂಪ್ಲೀಟ್ ಮಾಡಿಕೊಳ್ಳಲು ತಿಳಿಸಲಾಗಿದೆ. ಸೊ ಈ ರೀತಿ ಜನವರಿ ತಿಂಗಳಿನಲ್ಲಿ ವಿಜ್ಞಾನದ ಒಂದು ಚಟುವಟಿಕೆಗಳು ನಡೆಯುತ್ತವೆ. ಇನ್ನು ಬ್ರೀಫ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ, ಮೊದಲನೇ ವಾರದಲ್ಲಿ electricity, metals and non metals, control and coordination, ಈ ಮೂರು ಪಾಠಗಳೊಂದು ರಿವಿಷನ್ ಆಗುತ್ತೆ. ಎರಡನೇ ವಾರದಲ್ಲಿ ವಿದ್ಯುತ್ ಶಕ್ತಿ ಅನ್ನುವಂಥ ಪಾಠ ಕಂಪ್ಲೀಟ್ ಮಾಡ್ಕೋಬೇಕು. ಮೂರನೇ ವಾರದಲ್ಲಿ ಲೋಹಗಳು ಮತ್ತು ಅಲೋಹಗಳು. ನಾಲ್ಕನೇ ವಾರ ಒಂದು ಬಂದ್ಬಿಟ್ಟು ಈ ವಾರದಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವ ಅನ್ನುವಂಥ ಒಂದು ಪಾಠವನ್ನು ಇಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಈ ಒಂದು ಯಾವ್ಯಾವ ಚಟುವಟಿಕೆಗಳನ್ನು ಹೇಗೆ ರೀತಿ ಮಾಡ್ಕೋಬೇಕು ಅನ್ನೋದನ್ನ ಈ ಪಿ ಡಿ ಎಫ್ ನ ಒಂದು ಲಿಂಕ್ ಅನ್ನ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಲ್ಲಿಂದ ಹೋಗಿ ತಾವು ಡೌನ್ಲೋಡ್ ಮಾಡ್ಕೊಂಡು ಈ ಎಲ್ಲ ಒಂದು ಅಭ್ಯಾಸದ ಹಾಳೆಯನ್ನ ಪ್ರಿಂಟ್ಔಟ್ ಮಾಡಿಕೊಂಡು ತಾವು ಅಭ್ಯಾಸ ಮಾಡ್ಕೋಬಹುದು. ವಿದ್ಯಾರ್ಥಿಗಳೇ, ತಮ್ಮ ಒಂದು ಕಾರ್ಯ ಹಾಗೂ ತಮ್ಮ ಒಂದು ಜವಾಬ್ದಾರಿಯಲ್ಲಿ ಹೆಚ್ಚಿನದು. ಯಾಕಂದ್ರೆ ಓನ್ಲಿ ಹಾಫ್ ಡೇ ಸ್ಕೂಲ್ ಇರುವುದರಿಂದ ಉಳಿದಂತ ಹಾಫ್ ಡೇ ತಮ್ಮ ಹತ್ರ ಇದೆ. ಸೊ ಅದನ್ನ ಕಂಪ್ಲೀಟ್ ಆಗಿ ಬಳಸ್ಕೊಂಡು ಈ ಎಲ್ಲ ಒಂದು ವಿಡಿಯೋನ ನೋಡಿ, ಯೂಟ್ಯೂಬ್ ನಲ್ಲಿ ಬಂದಂತಹ ಸಮಯದ ಈ ಕ್ಲಾಸ್ ನಲ್ಲಿ ಬಂದಂತಹ ವಿಡಿಯೋನ ನೋಡಿ ಈ ಎಲ್ಲ ಒಂದು ಐಡಿಯಾನ ಕಂಪ್ಲೀಟ್ ಮಾಡಿಕೊಂಡು ತಮ್ಮ ಅಭ್ಯಾಸನ ತಾವು ಬೆಸ್ಟ್ ಮಾಡ್ಕೋಬೇಕು. ತಿಳಿತಲ್ಲ ಈ ವಿಡಿಯೋ? ಸೊ ಪಿ ಡಿ ಎಫ್ ನ ಡೌನ್ಲೋಡ್ ಮಾಡಿಕೊಂಡು ತಾವು ಮುಂದುವರಿಸಿ. ಸೊ ಇನ್ನು ಉಳಿದಂತ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತದೆ. ಸೊ ಆ ಲಿಂಕ್ ಅನ್ನ ಬಳಸಿಕೊಂಡು ತಾವು ಎಲ್ಲಾ ವಿಷಯಗಳ ಒಂದು ಚಟುವಟಿಕೆಗಳನ್ನ ಜನವರಿಯಲ್ಲಿ ಮಾಡ್ಕೋಬೇಕಂತ ಚಟುವಟಿಕೆಗಳನ್ನು ತಿಳಿದುಕೋಬಹುದು. ಸೊ ಎಲ್ಲಾ ವಿಷಯಗಳೊಂದಿಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ಸೊ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅವರು ಇದರ ಒಂದು ಲಾಭ ಪಡೆಯಲಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ಬೆಲ್ ಐಕನ್ ಅಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಥ ಬಹಳಷ್ಟು ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ವಿದ್ಯಾರ್ಥಿಗಳೇ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.